ಬಾಗಲಕೋಟೆ ರಾಮರೂಢ ಮಠದ ಪೀಠಾಧಿಪತಿಗಳಾದ ಪರಮರಾಮರೂಢ ಸ್ವಾಮೀಜಿಯವರನ್ನ ಎದುರಿಸಿ ಹಣ ವಂಚಿಸಿರುವ ಆರೋಪಿಯನ್ನ ಕೂಡಲೇ ಬಂಧಿಸಿ ಮಠ ಹಾಗೂ ಸ್ವಾಮೀಜಿಯವರಿಗೆ ಸರ್ಕಾರ ರಕ್ಷಣೆ ನೀಡಬೇಕು ಅಂತ ಗಂಗಮತಸ್ಥ ಬೆಸ್ತರ್ ಸಮುದಾಯದ ಮುಖಂಡರು ಒಕ್ಕೊರಲಿನಿಂದ ಒತ್ತಾಯಿಸಿದರು. ಮಳವಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದೊಡ್ಡಯ್ಯ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ರಾಜ್ಯಾದ್ಯಂತ ಮೂವತ್ನಾಲ್ಕು ಶಾಲಾ ಮಠಗಳನ್ನು ಹೊಂದಿರುವ ಬಾಗಲಕೋಟೆಯ ರಾಮರೂಢ ಮಠಕ್ಕೆ ತನ್ನದೇ ಆದ ಇತಿಹಾಸವನ್ನು ಹೊಂದಿದ್ದು ಲಕ್ಷಾಂತರ ಭಕ್ತರನ್ನ ಹೊಂದಿದೆ. ರಾಮರೂಢ ಸ್ವಾಮೀಜಿಗಳನ್ನ ದೇವರೆಂದು ಕಾಣ್ತಾ ಇರುವ ಭಕ್ತರಿಗೆ ಈ ಘಟನೆಯಿಂದ ತುಂಬಾ ನೋವಾಗಿದೆ ಅಂತ ಬೇಸರ ವ್ಯಕ್ತಪಡಿಸಿದರು. ಮುಖಂಡ ಆಟೋ ಮಂಜಣ್ಣ ಮಾತನಾಡಿ, ಬಾಗಲಕೋಟೆ ರಾಮರೂಢ ಮಠದ ಶಾಖಾ ಮಠವಾಗಿ ಮಳವಳ್ಳಿಯ ರಾಮಾರೂಢ ಮಠವೂ ಸೇರಿದೆ. ಪ್ರತಿ ವರ್ಷ ಬಾಗಲಕೋಟೆಯಿಂದ ರಾಮಾರೂಢ ಸ್ವಾಮೀಜಿಯವರನ್ನ ಕರೆಸಿ ಭಕ್ತಿಪೂರ್ವಕವಾಗಿ ಪಾದಪೂಜೆ ನೆರವೇರಿಸುತ್ತಾ ಬರಲಾಗ್ತಾ ಇದೆ. ಹಿಂದುಳಿದ ಸಮುದಾಯದ ಗಂಗಮತಸ್ಥ ಬೆಸ್ತರ್ ಜನಾಂಗಕ್ಕೆ ಸೇರಿದ ಪ್ರಮುಖ ಮಠಗಳಲ್ಲಿ ಒಂದಾದ ಬಾಗಲಕೋಟೆ ರಾಮಾರೂಢ ಮಠದಲ್ಲಿ ನಡೆದ ಘಟನೆಯನ್ನ ತೀವ್ರವಾಗಿ ಖಂಡಿಸ್ತೇವೆ. ಸ್ವಾಮೀಜಿಯವರು ಈ ಘಟನೆಯಿಂದ ನೊಂದಿದ್ದಾರೆ, ಜೊತೆಗೆ ಅನಾರೋಗ್ಯಕ್ಕೂ ತುತ್ತಾಗಿದ್ದಾರೆ. ಮಠಾಧೀಶರನ್ನ ಬ್ಲ್ಯಾಕ್ಮೇಲ್ ಮಾಡುವವರನ್ನ ಪತ್ತೆ ಮಾಡಿ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಇಂಥ ಪ್ರಕರಣ ಮರುಕಳಿಸದಂತೆ ಜಾಗೃತಿ ವಹಿಸಬೇಕು ಅಂತ ಆಗ್ರಹಿಸಿದ್ರು. ಯಜಮಾನ್ ಬಸವರಾಜು ಮಾತನಾಡಿ, ಸರ್ವಧರ್ಮದವರು ನಿತ್ಯವೂ ಮಠಕ್ಕೆ ಬಂದು ಹೋಗ್ತಾರೆ. ರಾಮರೂಢ ಸ್ವಾಮೀಜಿ, ಚಿಕ್ಕ ರಾಮರೂಢ ಸ್ವಾಮೀಜಿಗಳ ನಂತರ ಮಠವನ್ನ ಮುನ್ನಡೆಸಿ ಅಪಾರ ಭಕ್ತ ವೃಂದವನ್ನ ಹೊಂದಿರುವ ಮಠದ ಭಕ್ತರಿಗೆ ಇಂಥ ಘಟನೆಯಿಂದ ನೋವಾಗಿದೆ. ಪ್ರಕರಣದಲ್ಲಿ ಭಾಗಿಯಾಗಿರುವ ಆರೋಪಿಗಳನ್ನ ಕೂಡಲೇ ಬಂಧಿಸಿ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಅಂತ ಆಗ್ರಹಿಸಿದರು.
ಕಟ್ಟಿಸಿ ಶೈಕ್ಷಣಿಕವಾಗಿ ಮತ್ತು ಒಂದು ಸಮುದಾಯ ಭವನಗಳನ್ನು ನಿರ್ಮಿಸಿ ಮತ್ತು ಅಲ್ಲಿ ಪಾಠ ಪ್ರವಚನವನ್ನು ಅಲ್ಲಿನ ಭಕ್ತಾದಿಗಳಿಗೆ ನೀಡ್ ನೀಡ್ಕೊಂಡು ನೀಡ್ಕೊಂಡು ಬರ್ತಾ ಇದ್ದಾರೆ. ಎಲ್ಲ ಸಮಾಜದ ಭಕ್ತವನ್ನು ಭಕ್ತಾದಿಗಳನ್ನು ಸಂಪಾದನೆ ಮಾಡಿದ್ದಾರೆ. ಆದರೆ ಇದರಲ್ಲಿ ಏಕಾಏಕಿ ಯಾಕೆ ಹಿಂಗೆ ಮಾಡಿದ್ರು? ದುಡ್ಡು ಈಗ ಅವತ್ತಿನ ಪರಿಸ್ಥಿತಿ ನೋಡಿದ್ರೆ ಅವ್ರ ಪ್ರಾಣನೇ ಹೋಗ್ಬೇಕಾಗಿತ್ತು. ಅಯ್ಯೋ ಇನ್ಯಾಕೆ ಬೇಕು ಅಂತ ಅವರೇ ಹೇಳಿದ್ದಾರೆ, ನನ್ನ ಪ್ರಾಣ ಹೋದರೆ ಇನ್ನು ಭಕ್ತರಿಂದ ಏನಾಗಬೇಕು? ಏಕಾಏಕಿ ಬಂದು ನಂಗೆ ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ ಅಂದ್ರೆ ಅಂದ್ರೆ ಪ್ರಾಣ ಕಳ್ಕೊಳ್ಬೇಕು, ಅಂದ್ರೆ ದುಡ್ಡು ಕೊಡಬೇಕು. ಆ ಪರಿಸ್ಥಿತಿಲಿ ಇಕ್ಕಟ್ಟಿಗೆ ಸಿಕ್ಕೊಂಡು ಅವರು ಒಂದು ಭಕ್ತರ ವೃಂದವನ್ನು ಅವತ್ತು ಕಾಪಾಡಿದ್ದಾರೆ. ಅವ್ರಿಗೂ ಸಹ ದುಡ್ಡು ಕೊಟ್ಟು ಪುನಃ ಬ್ಲ್ಯಾಕ್ ಮೇಲ್ ಮಾಡಿ ಬನ್ನಿ ಬಸವರಾಜ್ ಅವರೇ.
ಸಲುವಾಗಿ ಈ ಥರ ಮಾಡಿ ನಮ್ಮ ಜಾತಿಗೆ ಮತ್ತು ನಮ್ಮ ಗುರುಗಳಿಗೆ ಭಾರಿ ಅನ್ಯಾಯ ಮಾಡ್ತಾ ಇದ್ದಾರೆ. ಅವರು ಬೇರೆಯವರು ಅದನ್ನು ಕೋಮ್ನವರು ಆ ಆಸ್ತಿ ಕಿತ್ಕೊಳ್ಳೋ ಸಲುವಾಗಿ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಅಂತ ನಮ್ಮ ಇದು ನಾವು ಇದು ಹೇಳ್ತಾ ಇರೋದು ತಮ್ಮಲ್ಲಿ ಒಂದು.
ಪೊಲೀಸ್ ಇಲಾಖೆ ಇಲ್ಲ ಇದ್ರಲ್ಲಿ ಸಾಮೀಲು. ಅಂದ್ರೆ ಆ ವೇಷ ಧರಿಸ್ಕೊಂಡು ಅವರು A C P D S P ಆ ಥರ ವೇಷ ಹಾಕೊಂಡು ಮತ್ತು ನಕಲಿ ಇದನ್ನ ಸೈರನ್ ವ್ಯಾನ್ನ ಮಾಡ್ಕೊಂಡು ಅವರು.
ಸುದ್ದಿಗೋಷ್ಠಿಯಲ್ಲಿ ಗಂಗಾಧರ್, ರಾಮಸ್ವಾಮಿ, ಜಯರಾಮು, ಅಣ್ಣಯ್ಯ, ಕುಮಾರ್, ವೆಂಕಟೇಶ್, ವೇಣು, ಜಗದೀಶ್, ಹೇಮಂತರಾಜ್, ಎಚ್ ಕೆ ಶಿವಣ್ಣ, ಶಿವಣ್ಣ ಮಾರ್ಕಂಡಯ್ಯ, ಕರಿಯಪ್ಪ, ನಂಜುಂಡಪ್ಪ, ನಂಜುಂಡ, ಮಾದೇಶ್ ಸೇರಿದಂತೆ ಇತರರು ಹಾಜರಿದ್ದರು.